ನನ್ನ ಹೆಸರು ಜಯಪ್ಪ ಅಂತೇಳಿ. ಇಲ್ಲಿ ಕಮಿಟಿಯ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ರೇವಣಪ್ಪನವರು ಇದ್ದಾರೆ, ಆ ಕಾರ್ಯದರ್ಶಿಯಾಗಿರ್ತಕ್ಕಂಥ ಬಸವರಾಜಪ್ಪನವರು ಇದ್ದಾರೆ, ಆಮೇಲೆ ಖಜಾಂಚಿ ಆಗಿರ್ತಕ್ಕಂಥ ಮಂಜುನಾಥರವರು ಇದ್ದಾರೆ, ಆ ಊರು ಗ್ರಾಮಸ್ಥರಾಗಿರ್ತಕ್ಕಂಥ ಗದಿಗೆಪ್ಪನವರು ಇದ್ದಾರೆ, ಚಂದ್ರಪ್ಪನವರು ಇದ್ದಾರೆ, ಮಲ್ಲೇಶಪ್ಪನವರು ಇದ್ದಾರೆ, ಚೆನ್ನಪ್ಪನವರು ಇದ್ದಾರೆ. ಸುತ್ತಮುತ್ತಲು ಯುವ ತಂಡನೇ ಇದೆ. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಎಚ್ ಗೋಪುನಹಳ್ಳಿ ಗ್ರಾಮದಲ್ಲಿ ಮಹೇಶ್ವರಿ ಜಾತ್ರೆಯನ್ನು ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಈ ಮಹೇಶ್ವರಿ ಜಾತ್ರೆಯನ್ನು ಮೂರು ದಿನಗಳ ಕಾಲ ಆಚರಣೆ ಮಾಡ್ತೀವಿ. ಸೋಮವಾರ ಸಹ ನಾವೇನು ಮಾಡ್ತಪ್ಪ ಅಂತ ಹೇಳಿದರೆ, ಸೋಮವಾರ ರಾತ್ರಿ ಎಂಟು ಗಂಟೆಗೆ ಭಜನೆ ಮತ್ತು ಡೊಳ್ಳು ಹಲಗೆ ವಾದ್ಯಗಳೊಂದಿಗೆ ಊರಿನ ಪ್ರಮುಖ ಬೀದಿಯಲ್ಲಿ ದೇವರನ್ನು ಮೆರವಣಿಗೆ ಮಾಡ್ತೇವೆ. ಆಮೇಲೆ ಊರ ಮುಂಭಾಗದಲ್ಲಿ ದೇವರನ್ನು ನೆಲೆಗೊಳಿಸಿ ಅಲ್ಲಿ ಬರ್ತಕ್ಕಂಥ ಎಲ್ಲ ದವಸ ಧಾನ್ಯಗಳನ್ನು ಮತ್ತು ಹಣದ ರೂಪದಲ್ಲಿ ಕೆಲವು ಬಂದು ಭಕ್ತಾದಿಗಳು ಕೊಟ್ಟು ದೇವರಿಗೆ ನಮಸ್ಕಾರ ಮಾಡ್ತಾರೆ. ಅಲ್ಲಿ ಎರಡು ಗಂಟೆಯವರೆಗೂ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಎರಡು ಗಂಟೆಗೆ ನಾವು ಏನು ಮಾಡ್ತೀವಿ, ಊರಿಂದ ಒಂದು ಅರ್ಧ ಕಿಲೋಮೀಟರ್ ದೂರ ಇರ್ತಕ್ಕಂಥ ಒತ್ತೆಮಲ್ಲೇಶ್ವರ ದೇವಸ್ಥಾನಕ್ಕೆ ನಾವು ಬಂದು ಆ ದೇವರನ್ನು ಆ ಚಪ್ಪರದಲ್ಲಿ ನೆಲೆಗೊಳಿಸ್ತೀವಿ. ಅಲ್ಲಿ ದೇವರನ್ನು ನೆಲೆಗೊಳಿಸಿ ರಾತ್ರಿ ಸುಮಾರು ಎರಡು ಗಂಟೆಯ ನಂತರ ಒಂದು ಹನ್ನೊಂದು ಸ್ವಾಮಿ ಸ್ವಾಮೀಜಿ ನಮ್ಮ ಊರಿನ ಸ್ವಾಮಿಯರ ಜೊತೆಗೆ ಹನ್ನೊಂದು ಜನ ಯುವಕರನ್ನು, ಅಂದರೆ ಮದುವೆ ಆಗಿರ್ತಕ್ಕಂಥ ಯುವಕರನ್ನು ಅವರ ಸ್ನಾನ ಮಾಡಿಸಿ ಒದ್ದೆ ಬಟ್ಟೆಯಲ್ಲಿ ನಾವು ಮಹೇಶ್ವರಿಯನ್ನು ಆ ದೇವಸ್ಥಾನ ಒತ್ತೆಮಲ್ಲೇಶ್ವರ ದೇವಸ್ಥಾನದ ಹಳ್ಳಕ್ಕೆ ಬಂದು ಆ ಮಹೇಶ್ವರಿಯನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತೀವಿ. ಆ ಮಹೇಶ್ವರಿ ಪ್ರತಿಷ್ಠಾಪನೆ ಅಂದರೆ ಈಶನ ರೂಪದಲ್ಲಿ ಮರಳಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡ್ತೀವಿ. ಅಲ್ಲಿ ಅಲ್ಲಿಂದ ಆ ಮಹೇಶ್ವರಿನ ತೆಗೆದುಕೊಂಡು ದೇವಸ್ಥಾನಕ್ಕೆ ಬರ್ತೀವಿ. ಅಲ್ಲಿ ಪೂಜೆ ಮಾಡ್ಕೊಂಡು ಮತ್ತು ಮಹೇಶ್ವರಿ ಆ ಹಳ್ಳಕ್ಕೆ ಬಂದು ನೂರ ಒಂದು ಆ ಬಿಲ್ಲಪತ್ರೆ ಮೂಲಕ ಪೂಜೆಯನ್ನು ಮಾಡಿ ಮತ್ತು ಮಹೇಶ್ವರಿಯ ಅಲ್ಲಿಗೆ ನೈವೇದ್ಯವನ್ನು ಮಾಡಿ ಪೂಜೆ ಪುನಸ್ಕಾರವನ್ನು ಮಾಡಿ ನಾವು ರಾತ್ರಿ ಇಡೀ ಪೂಜೆಯನ್ನು ಮಾಡ್ತೀವಿ. ಸಾಯಂಕಾಲ ಮತ್ತೆ ಆರು ಗಂಟೆಗೆ ಮತ್ತೆ ಎರಡನೇ ಪೂಜೆಯನ್ನು ಆರಂಭಿಸಿ ರಾತ್ರಿ ಒಂಬತ್ತು ಗಂಟೆಯವರೆಗೂ ಕೂಡ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ, ಪ್ರಸಾದ ವಿನಿಯೋಗ ಇರುತ್ತೆ. ಮತ್ತು ಒಂಬತ್ತು ಗಂಟೆಯ ನಂತರ ದೇವ ದೇವರ ಇಲ್ಲಿಂದ ಊರಿಗೆ ವಾಪಸ್ ಮಂಗಳವಾರ ಸಹ ಹೋಗ್ತೇವೆ. ಮತ್ತು ಬುಧವಾರ ಸಹ ಸಾಯಂಕಾಲ ಮತ್ತು ವಿಜೃಂಭಣೆಯಿಂದ ಊರಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ನಾವು ದೇವರನ್ನಿಟ್ಟು ಮತ್ತು ಅಲ್ಲಿರ್ತಕ್ಕಂಥ ಜನಗಳಿಗೆ ಮತ್ತು ಅಲ್ಲಿ ಇರ್ತಕ್ಕಂಥ ಆ ದವಸ ಧಾನ್ಯವನ್ನು ಕೊಟ್ಟು ಹಣದ ರೂಪದಲ್ಲಿ ಕೊಟ್ಟು ಆ ದೇವರ ಒಂದು ಕೃಪೆಗೆ ಪಾತ್ರರಾಗಿ ಅಲ್ಲೆಲ್ಲ ಪ್ರಸಾದ ವಿನಿಯೋಗನ ಮಾಡ್ಕೊಂಡು ಹೋಗ್ತೀವಿ. ನಂತರ ಉಳಿದಿರ್ತಕ್ಕಂಥ ಭಾಗವನ್ನು ಇದು ಉಳಿರ್ತಕ್ಕಂಥ ದವಸ ಧಾನ್ಯಗಳನ್ನು ಪ್ರಸಾದ ಇದನ್ನು ಆ ಶುಕ್ರವಾರ ದಿವಸ ಹರಾಜು ಮಾಡೋ ಮೂಲಕ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಈ ರೀತಿ ವಿಶೇಷವಾಗಿ ಮಹೇಶ್ವರಿ ಜಾತ್ರೆ ಎಚ್ ಗೋಪಣ್ಣ ಗ್ರಾಮದಲ್ಲಿ ದೀಪ ಅಂದರೆ ಸುತ್ತಮುತ್ತ ಗ್ರಾಮದ ಎಲ್ಲಿಯೂ ಕೂಡ ಆ ರೀತಿಯಾಗಿರ್ತಕ್ಕಂಥ ದೀಪಾಲಂಕಾರವನ್ನು ಮಾಡಲ್ಲ. ಆ ರೀತಿಯಾಗಿ ಲಕ್ಷಾಂತರ ಹಣವನ್ನು ಖರ್ಚು ಮಾಡಿ ದೀಪಾಲಂಕಾರ ಮಾಡಿ ಅಕ್ಕಪಕ್ಕದ ಎಲ್ಲ ಗ್ರಾಮಸ್ಥರು ಕೂಡ, ಆ ಅಕ್ಕಪಕ್ಕದ ಎಲ್ಲ ಭಕ್ತಾದಿಗಳು ಕೂಡ ಬಂದು ಈ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ಒಂದು ಕೃಪೆಗೆ ಪಾತ್ರರಾಗಿ ಪಾತ್ರರಾಗಿ ಹೋಗ್ತಾ ಇರ್ತಾರೆ.
ಪ್ರಸಾದ ಈ ಪ್ರಸಾದ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, ಆ, ಬಾಳೆದೆಲೆ ಹಾಕ್ತಕ್ಕಂಥದ್ದು, ಆಮೇಲೆ ಹ್ಮ್, ಅಕ್ಕಿ ಬೆ ಅಕ್ಕಿ ಹುಗ್ಗಿ ಅಕ್ಕಿ ಹುಗ್ಗಿ ಮತ್ತು ಬೆಲ್ಲ, ಆ, ತುಪ್ಪ ಮತ್ತು ಬಾಳೆಹಣ್ಣು, ಈ ಹಾಲು ಹಾಲನ್ನು ಹಾಕ್ಸ್ಕೊಂಡು ಪ್ರಸಾದವನ್ನು ಕೊಡಲಾಗುತ್ತೆ.